ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ಹಾಗೂ ಕಾರ್ಮಿಕರಿಗೆ ಹೊಲಿಗೆ ಯಂತ್ರ ವಿತರಣೆ. ರೋಣ ತಾಲೂಕಿನ ಮುಗುಳಿ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಕಟ್ಟಡ ಕಾರ್ಮಿಕ ಸಂಘದ ಜಿಲ್ಲಾಧ್ಯಕ್ಷ ವೀರೇಶ ಕಲಿಹಾಳ ಅವರ ಹುಟ್ಟುಹಬ್ಬದ ಅಂಗವಾಗಿ ಅಭಿಮಾನಿಗಳ ವತಿಯಿಂದ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್, ಕಟ್ಟಡ ಕಾರ್ಮಿಕರಿಗೆ ಹೊಲಿಗೆ ಯಂತ್ರ ಹಾಗೂ ಉಚಿತ ಸಾಮಗ್ರಿ ವಿತರಣೆ ಕಾರ್ಯಕ್ರಮ ಜರುಗಿಸಲಾಯಿತು. ಈ ಸಂದರ್ಭದಲ್ಲಿ ಮಲ್ಲಸರ್ಜಾ ದೇಸಾಯಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭೀಮವ್ವ ಗುಳ್ಗುಳಿ, ಕುರುಡಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೀರಪ್ಪ ರಾಮಣ್ಣವರ್, ಪಾರ್ವತಿ ಬೋಸಾಟಿ, ಗವಿಸಿದ್ದಪ್ಪ ಹ್ಯಾಟಿ, ಕಾಳಪ್ಪ ಬಡಿಗೇರ್, ಯಲ್ಲಪ್ಪ ನಿಶಾನಿ, ಉಮೇಶ ಹುಲ್ಲಣ್ಣವರ್, ಸಣ್ಣಪ್ಪ ಕಡದಳ್ಳಿ, ಶರಣಪ್ಪ ಬಿಸಾಟಿ, ರೇಣವ್ವ ದೊಡ್ಕಣಿ, ಚನ್ನಪ್ಪ ಗಂಗನವರ್, ಹನುಮಂತ ವಾಲಿಕಾರ್, ವೀರೇಶ್ ಬಸಪ್ಪ ಗವಾರಿ, ಬಸವರಾಜ್ ಮಳಗಿ, ಲಲಿತಾ ಬಸವರಾಜ್ ಸವದತ್ತಿ, ಕಾಳಿಂಗಪ್ಪ ಉಪ್ಪಾರ್, ಗ್ರಾಮದ ಗುರು ಹಿರಿಯರು ಸೇರಿದಂತೆ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.